ಎಲ್ಲಿ ಸಿಗ್ತಾರೆ ಸಾವಿತ್ರಿ ಅವರು ನೋಡಕ್ಕೆ? ಮನೆ ಹೊರಗೆ ಬರ್ತಾರೆ ಮಂತಕ್ಕೆ ಹೋಗ್ಬೇಕಾ ನಾವೇನೆ? ಅಯ್ಯೋ, ಮಂತಕ್ಕೆ ಹೋದ್ರೆ ನೀನು ಸುಮ್ಮನೆ ಬಿಡ್ತಾರ ಅವರು? ಬಾಯಿಗೆ ಬಂದಂಗೆ ಹೋಗಿತಾರೆ ಅಷ್ಟೇ. ಹಾಂ, ಇಲ್ಲೆಲ್ಲನ ಬರ್ತಾರೇನೋ ನೋಡ್ಬೇಕು ಅಷ್ಟೇನೆ. ಅಲ್ಲ, ಸೊಂಟ ಆಗ್ದಿಲ್ಲದ ಮೇಲೆ ಅವ್ರನ್ನ ನೋಡಿ ಏನಾಗ್ಬೇಕಾಗಿತ್ತಮ್ಮ ನಿನಗೆ? ಹಾಂ, ಸುಮ್ಮನ ಚೆನ್ನಾಗಾಗದ್ ನೋಡೋದು ಬಿಟ್ಟು ನೀನು ಒಳ್ಳೆ ಅವ್ರನ್ನ ನೋಡ್ಬೇಕು ಅವ್ರನ್ನ ನೋಡ್ಬೇಕು ಅಂತೀಯಲ್ಲ. ಹಾಯ್, ನೀನು ನೋಡಿರಿ ನಾನು ಅವ್ರ ತೀಕ ಮ್ಯಾಕ್ ಹೋಗುತ್ತೆ. ನನಗೆ ಎಷ್ಟು ನೋವಾದ್ರೂ ಪರವಾಗಿಲ್ಲ, ನಾನು ನೋಡಲೇಬೇಕು. ಹಾಂ, ಆ ರಾಘುಗೆ ಸರಿಯಾಗಿ ಹೇಳ್ಬೇಕು, ಮುಂದೆ ಅವನ ಭವಿಷ್ಯ ಹೆಂಗಿರುತ್ತೆ ಅಂತನ. ಅದಕ್ಕಾದ್ರೂ ನೀನು ಕರ್ಕೊಂಡು ಹೋಗ್ಲೇಬೇಕು ಕಣೆ. ಹಾಂ ನಡಿ, ನನಗೊಂದು ಸ್ವಲ್ಪ ಸೊಂಟ ನೋವಾದ್ರೂ ಪರವಾಗಿಲ್ಲ, ನಿಧಾನಕ್ಕೆ ಬರ್ತೀನಿ. ಈಗೇನು ಅಷ್ಟೇನು ನೋವೇನಿಲ್ಲ, ಓಡಾಡ್ತೀನಿ. ಒಂದು ಸ್ವಲ್ಪ ನೆಟ್ಟು ನಿಂತ್ಕೊಂಬಕ್ಕಾಗಲ್ಲ ಅಷ್ಟೇನೆ. ಹಾಂ, ಹಿಂಗೆ ಬಕ್ಕೆಂಡೆ ನಡೆದ್ರೆ ಏನು ನೋವೇನು ಕಾಣಿಸಲ್ಲ. ಹ್ಞೂ, ನಿನ್ನ ಕೈ ಹಿಡ್ಕ ಸಾಕು, ಇನ್ನೇನು ಮಾಡಬೇಡ ನೀನು. ನಡಿ, ಕರ್ಕೊಂಡು ಹತ್ತತನ. ಸರಿ ಅಮ್ಮ, ನಡಿ, ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತೀನಿ. ನಡಿಯಮ್ಮ ನಿಧಾನಕ್ಕೆ. ಆಮೇಲೆ ಯಾವನ ಈ ತಿರ್ಗ ಎಮ್ಮೆ ಗಿಮ್ಮೆ ಬಂದು ಗುದ್ಗಿದ್ದೆವು ಬಾ, ಈ ಕಡೆಗೆಲ್ಲ ನಾನು ಸೈಡ್ನಾಗ ಹಸಿ ಹೋಗೋಣ. ಅಯ್ಯಯ್ಯಪ್ಪ, ನೆನೆಸ್ಕೊಂಡ್ರೆ ಭಯವಾಗುತ್ತೆ. ಸರಿ ಅಮ್ಮ, ಹಿಂದು ಮುಂದೆ ನೋಡ್ತಾ ಇರು. ಯಾತ್ರವನ ಬಂದ್ಗಿಂದವು ಎಮ್ಮೆ, ದನ, ಕುರಿ, ಕೋಳಿ, ಆಮೇಲೆ ಯಾತ್ರವನ ನಾಯಿ ಪಾಯಿ ಯಾತ್ರವನ ಬಂದ್ಗಿಂದವು. ಆಮೇಲೆ ಈಗಾಗಿರೋದೇ ಸಾಕು, ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಂಡು ಕರ್ಕೊಂಡು ಹೋಗಮ್ಮ. ಆಯ್ತು ನಡಿಯಮ್ಮ ನಡಿ. ಅವ್ರ ಮಂತಕ್ಕೆ ಹೋಗಿ ನೋಡೋಣ. ಅಲ್ಲೊಂದ್ ಸ್ವಲ್ಪ ಹೊತ್ತು ಅಲ್ಲಿ ಯಾರ ಮಂತಕನ, ಪುಟ್ಟಜ್ಜಿನ ಮಂತಾಗೋ ಆ ಕಮಲಜ್ಜಿನ ಮಂತಾಗೋ ಯಾರ ಮಂತಗನ ಕುಕ್ಕಮ್ಮನ ಹೊರಕ್ ಬತ್ತ ನೋಡೋಣ. ಹಾ ನೋಡಿ, ಇನ್ನೇನು ಹೇಳ್ಬೇಕ ನೀನು ಅವ್ರಿಗೆ? ನನಗೆ ಅವ್ರ ಮದ್ವೆ ಆಗಿರೋದು ಇಷ್ಟ ಇಲ್ಲ. ನನ್ನ ಮನಸ್ನಾಗಿರೋ ಸಿಟ್ಟನ್ನೆಲ್ಲನ ಹೊರಕ್ ಹಾಕ್ಬೇಕು ಅಂದ್ರೆ ಅವ್ರ ಹತ್ರಕ್ಕೆ ಹೋದ್ರೇನೆ ಆ ಸಿಟ್ಟೆಲ್ಲ ಆಚೆಗೆ ಬರೋದು ಕಣೆ ಸಾವಿತ್ರಿ. ಇಲ್ದಿದ್ರೆ ನನ್ನ ಮನಸ್ನಾಗ ರಾತ್ರಿ ಎಲ್ಲ ಅದೇ ಕೊರಿತೈತೆ. ಅದಕ್ಕೋಸ್ಕರ ಅಷ್ಟೇನೆ. ಹಾ, ಅವ್ರ ಜೋಡಿ ಹೆಂಗ್ ಕಾಣಿಸುತ್ತೆ, ಅವ್ರು ಚೆನ್ನಾಗಿದ್ದಾರ ಬಿಟ್ಟಿದಾರ ಅಂತನ ನನಗೇನ್ ನೋಡ್ಬೇಕನ್ನೋ ಆಸೆ ಇಲ್ಲ. ನನ್ನ ಸಿಟ್ಟನ್ನೆಲ್ಲ ತೀರಿಸ್ಕೋಬೇಕಲ್ಲ. ಹಾ, ನಾನು ಎಷ್ಟೇ ಪ್ರಯತ್ನ ಪಟ್ರು ಆ ಮದ್ವೆ ನಿಲ್ಸಕ್ಕಾಗ್ಲಿಲ್ವಲ್ಲ ಅನ್ನೋ ಕೊರಗು ನನಗೆ ಕಾಡ್ತಾ ಐತಿ. ಹಾ, ಅದನ್ನೆಲ್ಲ ಹೊರಕ್ ಹಾಕ್ಬೇಕು ಅಂದ್ರೆ ಅವ್ರನ್ನ ನೋಡ್ಲೇಬೇಕು, ಮಾತಾಡಿಸ್ಲೇಬೇಕು. ನಡಿ. ಹಾ, ಓ ಹಂಗೆ ನಿನ್ ಸಿಟ್ಟೆಲ್ಲ ತೀರಿಸ್ಕೊಂಬಕ್ ಇವಾಗ ಅವ್ರನ್ನ ನೋಡಕ್ ಹೋಗ್ತಾ ಇದೆಯೇನು? ಸರಿ ನಡಿಯಮ್ಮ. ಹಾ, ನೀನೇನೋ ನನಗೂ ಸಹಾಯ ಮಾಡ್ತೀಯ, ನನಗೂ ಒಬ್ಳು ಕಷ್ಟ ಸುಖ ಹೇಳ್ಕೊಂಬಕ್ಕಿದ್ಯಾ ಅಂತ ನಾನು ನಿನ್ ಜೊತೆಗೆ ಬರ್ತಾ ಇದ್ದೀನಿ. ಕೂಲಿ ಪಾಲಿ ಎಲ್ಗೂ ಹೋಗಿಲ್ಲ. ಸರಿ ನಡಿ.
ಸೀತಾ, ಯಾಕೆ ಸೀರೆ ಬಿಚ್ಚಾಕಿ ಈ ಬಟ್ಟೆ ಇಟ್ಕೊಂಡಿದ್ಯಾ?
ಅಯ್ಯೋ ರೀ, ನನಗೆ ಸೀರೆ ಎಲ್ಲ ಉಟ್ಕೊಂಡು ಜಾಸ್ತಿ ಎಲ್ಲ ನಡ್ಕೊಂಡು ಓಡಾಡಕ್ ಆಗಲ್ಲ ಅದಕ್ಕೆ. ಅಯ್ಯೋ, ಸೀರೆ ಅಂತೂ ಸೆಕೆ ಬೇರೆ, ನಾನು ಜಾಸ್ತಿ ಸೀರೆ ಉಟ್ಟು ಅಭ್ಯಾಸ ಇಲ್ವಲ್ಲ, ಅದಕ್ಕೆ ಬಿಚ್ಚಾಕಿ ಇದನ್ನೇ ಇಟ್ಕೊಂಡೆ. ಚೆನ್ನಾಗೈತೆ ಬಿಡಿ. ಹಾ, ಇದೇನೆ. ಹಾ.
ಹೌದಾ, ಸರಿ ಬಿಡು.
ಯಾಕ್ರಿ, ನಾನು ಈ ಡ್ರೆಸ್ನಾಗೆ ಚೆನ್ನಾಗಿ ಕಾಣಿಸ್ತಾ ಇಲ್ವಾ? ಹಾ?
ಚೆನ್ನಾಗಿ ಕಾಣಿಸ್ತಾ ಇದೆಯಾ ಸೀತಾ. ನಾನೆಲ್ಲಿ ಚೆನ್ನಾಗಿಲ್ಲ ಅಂತ ಹೇಳ್ದೆ ಹೇಳು, ಚೆನ್ನಾಗಿದೆಯಾ. ಆ ಸೀರೆ ಉಟ್ಕೊಂಡು ಒಂದು ಸ್ವಲ್ಪ ವಯಸ್ಸಾಗಿರೋ ಥರ ಕಾಣಿಸ್ತಾ ಇದ್ದೆ, ಈಗ ಪರವಾಗಿಲ್ಲ. ಹಾಂ, ಮಾಮೂಲಿ ನಿನ್ನ ನೋಡಕ್ ಬಂದಾಗ ಹೆಂಗಿದ್ದೋ ಹಂಗೆ ಇದೆಯಾ. ಆದರೆ ಜಡೆ ಮಾತ್ರ ಒಂದಾಗೈತೆ ಅಷ್ಟೇನೆ. ಅವಾಗ ಎರಡು ಹಾಕೊಂಡು ಒಳ್ಳೆ ಎಳೆ ಪಾಪು ಥರ ಕಾಣಿಸ್ತಾ ಇದ್ದೆ, ಇವಾಗ ಮದುವೆ ಆಗಿರೋ ಹುಡುಗಿ ಥರ ಕಾಣಿಸ್ತಾ ಇದೆಯಾ. ಹಾಂ, ಚೆನ್ನಾಗಿ ಕಾಣಿಸ್ತಾ ಇದೆ.
ಹೌದಾ? ನಾನು ಅಷ್ಟು ಚಿಕ್ಕ ಪಾಪು ತರ ಕಾಣಿಸ್ತಾ ಇದ್ನ ಎರಡ್ ಜಡಿ ಹಾಕೊಂಡಿದ್ದಾಗ? ಹಾ?
ಹ್ಞೂ ಸೀತಾ, ನೀನು ಹಂಗೆ ಅಯ್ಯೋ ಈ ಹುಡುಗಿ ಎಷ್ಟು ಚಿಕ್ಕವಳಿದ್ದಾಳಲ್ವಾ ಅಂತ ಅನ್ಕೊಂಡೆ. ಹಂಗೂನು ನಿನ್ನ ಮುಖ ನೋಡಿ ನಿನ್ನ ತುಂಬ ಇಷ್ಟಪಟ್ಟೆ ಮೊದಲನೇ ದಿವಸ ನೋಡ್ದಾಗ್ಲೇನೆ. ಹಾಂ, <laughs> ಈಗ ನನಗೂ ನಿನಗೂ ಸರಿಯಾಗೈತೆ ಅನ್ಸ್ತಾ ಐತೆ ವಯಸ್ಸು. ಹಾಂ.
ನನಗೂ ಎರಡ್ ಜಡೆ ಹಾಕೋಬೇಕು ಅಂತಾನೆ ಆಸೆ, ಆದ್ರೆ ಈ ಮದ್ವೆ ಆದ್ಮೇಲೆ ಎರಡ್ ಜಡೆ ಹಾಕೊಂಡ್ರೆ ಅಯ್ಯೋ ಇನ್ನು ಈ ಹುಡುಗಿ ಸಣ್ಣ ಹುಡುಗಿ ತರ ಕಾಣಿಸ್ತಾಳೆ, ಸಣ್ಣ ಹುಡುಗಿ ತರ ಇರ್ತಾಳೆ ಅಂತ ಅಂತಾರೆ ಅಂತ ಎಲ್ಲನ ನಾನು ಅದಕ್ಕೆ ಒಂದೇ ಜಡೆ ಹಾಕೊಂಡಿದ್ದೀನಿ. ಹಾ, ಚೆನ್ನಾಗ್ ಕಾಣಿಸ್ತಾ ಇದ್ದೀನಾ?
ಹ್ಞೂ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಈ ಡ್ರೆಸ್ಸಲ್ಲಿ. ಹಾಂ, ಬಾ ಹೋಗಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ದು ಹಣ್ಣು ಹೂವು ತರಬೇಕಾಗಿತ್ತಲ್ವಾ ಕಾಯಿನು?
ಅಲ್ಲೇ ಅಂಗಡಿ ದೇವಸ್ಥಾನದ ಹತ್ರನೇ ಆ ಕಾಯಿ ಹಣ್ಣು ಎಲ್ಲ ಇಟ್ಕೊಂಡಿರ್ತಾರೆ, ಕೈ ಮುಗ್ದು ಪೂಜೆ ಮಾಡಿಸ್ಕೊಂಡು ಬರೋಣ ಬನ್ನಿ. ಹಾ, ತೋರಿಸ್ತೀನಿ ನಮ್ಮೂರ್ ದೇವಸ್ಥಾನನ. ನೋಡ್ದೇನಿ ಗೌರಿ ಬರ್ತಾ ಇದ್ದಾರೆ, ದೇವಸ್ಥಾನಕ್ಕೆ ಹೊರಟಿದಾರಂತೆ ಗಂಡ ಹೆಂಡತಿ ಇಬ್ರು. ಆಲೆ ಸೀರೆ ಬಿಚ್ಚಾಕಿ ಇದ್ಯಾವ ಪ್ಯಾಂಟುನು ಇದ್ಯಾತ ಇಕ್ಕೊಂಡವಳೆ. ಹಾ ಸೀತಿ, ಹ್ಞೂ ಗಂಡ ಕೊಡ್ಸಿರ್ಬೇಕೇನೋ, ಹಾಕ್ಯಂಡವಳೆ. ಹಾಕ್ಯಂಬ್ಲಿ ಬಿಡು. ಹಾ, ಮದ್ವೆ ಆಗ್ಯವಳಲ್ಲ, ಎರಡು ಜಡೆ ಹೋಗಿ ಒಂದ್ ಜಡೆ ಬಂದೈತೆ ಅದಕ್ಕೇನೆ. ಹಾ, ಸೀರೆ ಉಡ್ಕೊಂಡು ಓಡಾಡಕ್ಕಾಗಲ್ಲ ಅಂತನ ಈ ತರ ಹಾಕ್ಯಂಡವಳೆ ಡ್ರೆಸ್. ಹಾ, ಹಾಕ್ಯಂಬ್ಲಿ ಹಾಕ್ಯಂಬ್ಲಿ ಬಿಡು, ಗಂಡನ ದುಡ್ಡೆಲ್ಲ ಚೆನ್ನಾಗಿ ಖರ್ಚು ಮಾಡಿಸ್ತಾಳೆ. ರಾಗುದನು ಸರಿಯಾಗಿ ದುಡ್ಡೆಲ್ಲ ಮುಗ್ದು ಸಾಲ ಮಾಡ್ಕೋಬೇಕು, ಹಂಗ ಮಾಡ್ಬೇಕು ಇವಳು. ಹಾ, ಬಟ್ಟೆ ಅದು ಇದು ಅಂತೇಳಿ ತಗೊಂಡು. ಸರಿ ನಡಿ, ಅದೇನೋ ಮಾತಾಡ್ಸ್ಬೇಕು, ಸಿಟ್ಟೆಲ್ಲ ಹೊರಕಾಗ್ಬೇಕು ಅಂತ ಹೇಳ್ತಿದ್ದಲ್ಲ, ಅದೇನ್ ಮಾತಾಡ್ತೀಯೋ ಮಾತಾಡ್ ನಡಿ. ಹಾ, ಸೀತಾ ಇವಾಗ ಒಂದ್ ಸ್ವಲ್ಪ ಮದ್ವೆ ಆಗಿರೋ ಹುಡುಗಿ ದೊಡ್ಡ ಹುಡುಗಿ ಅನ್ನೋ ತರ ಕಾಣಿಸ್ತಾಳೆ. ಮದ್ವೆಗಿನ ಮುಂಚೆ ಎರಡು ಜಡೆ ಹಾಕೊಂಡು ಒಳ್ಳೆ ಇನ್ನು ಹೈಸ್ಕೂಲ್ಗೆ ಹೋಗೋ ಹುಡುಗಿ ತರ ಕಾಣಾಳು. 8ನೇ ಕ್ಲಾಸು 9ನೇ ಕ್ಲಾಸು ಅಂತ ಅನ್ನಂಗಿದ್ಲು. ಈಗ ಒಂದಿಟ್ಟು ಮದ್ವೆ ಆಗಿರೋ ಹೆಣ್ ತರ ಕಾಣ್ತಾಳಪ್ಪ. ಹಾ
ಸೀತಾ, ಸೀತಾ, ಅಲ್ಲೋಡಲ್ಲಿ ಯಾರು ಬರ್ತಾ ಇದ್ದಾರೆ? ಯಾಕೆ ಗೌರಿ ಅಕ್ಕಗೇನೋ ಏನಾಗಿದೆ ಸೊಂಟ, ಯಾಕೆ ಹಂಗೆ ಬಗ್ಗಿದಾರಲ್ಲ? ಹಾಂ,
ಏನೇ ಸೀತಾ, ಗಂಡನ್ ಕರ್ಕೊಂಡು ಎಲ್ಲಿಗೆ ಹೋಗ್ತಾ ಇದೀಯಾ? ಹಾ, ಅಂತೂ ಇಂತೂ ನಮ್ಗೆಲ್ಲ ಹೇಳ್ದೆ ಕೇಳ್ದೆ ಮದ್ವೆ ಮಾಡ್ಕೊಂಡ್ಬಿಟ್ಟಲ್ಲ ಕೊನೆಗೂನು. ಹಾ ಹ್ಞೂ ಸಾವಿತ್ರಕ್ಕ, ಆಯ್ತು. ಹಾ, ಯಾಕೆ ಏನಾಯ್ತು? ಯಾಕೋ ಸೊಂಟ ಇಟ್ಕೊಂಡಿದ್ದಂಗಿದೆ. ಹಾ, ಯಾವ್ದೋ ಎಮ್ಮೆ ಬಂದು ಗುದ್ದು ಬಿಡ್ತಂತೆ. ಆ ಅಯ್ಯೋ ಪಾಪ, ಈ ತರ ಆಗ್ಬಾರ್ದಾಗಿತ್ತು ಬಿಡಿ. ಯಾರೋನ ನನ್ ಮದ್ವೆ ನಡಿಯಕ್ ಬಿಡಲ್ಲ, ಆ ಊರಿಗೆ ಸೊಸೆಯಾಗಿ ಹೋಗಕ್ಕಾಗಲ್ಲ ನನ್ ತವ್ರ ಮನೆಗೆ, ಹಂಗೆ ಹಿಂಗೆ ಅಂತನ ಏನೇನೋ ಚಾಲೆಂಜ್ ಮಾಡಿದ್ರು. ಹಾ, ಈಗ ನೋಡಿ ಅವ್ರ ಎದುರಿಗೇನೆ ನನ್ನ ಗಂಡನ್ ಜೊತೆ ನಿಂತಿದ್ದೀನಿ. ಹಾ, ಅದಕ್ಕೆ ಹೇಳೋದು ದೇವ್ರು ಯಾವತ್ತೂ ಒಳ್ಳೆಯವ್ರಿಗೆ ಕೈ ಬಿಡಲ್ಲ ಅಂತ ಹೇಳೋದು. ಹಾ, ಇಲ್ಲೇ ಗೊತ್ತಾಗ್ತೈತಿ ದೇವ್ರು ಯಾರ ಕಡೆ ಇದ್ದಾನೆ ಅಂತಾನ. ಹಾ ಸಾವಿತ್ರಕ್ಕ, ಅರ್ಥ ಆಯ್ತಾ ಹೇಳಿದ್ದು? ಏ ಗೌರಿ, ಅವಳು ಹೇಳ್ತಾ ಇರೋದು ನಿನಗೇನೆ, ನನ್ಗೂ ಗೊತ್ತಾಯ್ತು. ಏ ಸೀತಾ, ಮದ್ವೆ ಆಗಿದ್ದೀನಿ ಅಂತ ಹೇಳಿ ಕೊಚ್ಕೆ ಬರ್ಬೇಡ. ಹಾ, ನನಗೆ ಏನ್ ಮಾಡ್ತೀಯ? ಆ ಎಮ್ಮೆ ಹಾಳಾದ ಎಮ್ಮೆ ಗುದ್ದಿ ಈ ತರ ಸೊಂಟ, ಅಮ್ಮ ಏನಾದ್ರೂ ನೋವಾಗ್ದಂಗಿದ್ದಿದ್ರೆ ನಾನೇ ನಿನ್ ಮದ್ವೆ ನಡೆಯಕ್ಕೆ ಯಾವುದೇ ಕಾರಣಕ್ಕೂ ಬಿಡ್ತಿರ್ಲಿಲ್ಲ. ಹಾ, ಹೌದೌದು, ನೀನ್ ಯಾವ್ದೇ ಕಾರಣಕ್ಕೂ ಬಿಡ್ತಾ ಇರ್ಲಿಲ್ಲ, ಅದಕ್ಕೆ ಆ ದೇವರೇ ನೀನ್ ಸೊಂಟ ಮುರಿಯಂಗ್ ಮಾಡಿರ್ಬೇಕು. ಹಾ, ಏನೇ ನೀನೇ ತಾನೇ ಅಂತಾನೆ ಮಾತಾಡ್ಸ್ತಾ ಇದ್ಯಾ? ಒಂದೀಟು ಗೌರವ ಇಲ್ದಂಗೆ ಸಣ್ಣರು ದೊಡ್ಡರು ಅಂತಾನ? ಹಾ, ಮದ್ವೆ ಆದ ತಕ್ಷಣ ನೀನು ದೊಡ್ಡಳಾಗ್ಬಿಟ್ಟೇನಿ? ನಾನ್ ದೊಡ್ಡಳಾಗಿಲ್ಲ, ಹಾ, ನೀನ್ ಚಿಕ್ಕವಳಾಗಿದ್ಯಾ. ಹಾ, ನಿನ್ನಂತೊಳಗೆ ಮರ್ಯಾದೆ ಬೇರೆ ಕೇಳು, ನನಗ್ ಗೊತ್ತಿಲ್ವಾ ನೀನು ಬುದ್ಧಿ?
ಸೀತಾ, ಹೋಗ್ಲಿ ಬಿಡು, ಹಂಗೆಲ್ಲ ಮಾತಾಡಬಾರ್ದು ದೊಡ್ಡರು. ಹಾ, ಏನೋ ಪಾಪ ಅವಕ್ಕಗೆ ಎಮ್ಮೆ ಗುದ್ಬಿಟ್ಟು ಆ ಥರ ಸೊಂಟ ಇದಾಗೈತೆ, ಹಂಗೆಲ್ಲ ಮಾತಾಡಬಾರ್ದು, ಸುಮ್ಮನೆ ಇರು. ಹಾ.
ಹೌದಾ, ಸರಿ ಆಯ್ತು ಬಿಡಿ, ನಿಮ್ಮ ಮಾತಿಗೆ ಸುಮ್ಮನಾಗ್ತೀನಿ. ಆದ್ರೆ ಇವ್ರು ಮಾಡಿರೋದು ಒಂದಲ್ಲ ಎರಡಲ್ಲ, ನಿಮಗೆ ಗೊತ್ತಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಇವ್ರು ಏನೇನ್ ಮಾಡಿದ್ದಾರೆ, ನಮ್ಮ ಮನೆಗೆ ಅನ್ಯಾಯನ ಎಷ್ಟು ಕಿತಾಪತಿ ಮಾಡಿದ್ದಾರೆ, ಎಷ್ಟು ಮೋಸ ಮಾಡಿದ್ದಾರೆ ಅಂತನ ಎಲ್ಲ ಗೊತ್ತಾಗುತ್ತೆ. ಅವಾಗ ನೀವೇನೆ ಉಗಿತೀರ. ಬಿಡಿ ಹೋಗ್ಲಿ, ಈಗ ಯಾಕೆ ನಾವು ದೇವಸ್ಥಾನಕ್ಕೂ ಅಂತ ಹೋಗೋಣ ಅಂತ ಹೊರಟಿದೀವಿ, ಇವ್ರು ಬೇರೆ ಅಡ್ಡ ಬಂದ್ರು. ಏ ರಾಘು, ನಾನು ಹೇಳ್ದೆ ತಾನೇ, ನಾನು ಹೇಳಿದ್ರು ಇವಳು ಮದ್ವೆ ಆಗಿದ್ಯಾ ನೀನು? ನೋಡ್ತಾ ಇರು, ನಿನ್ ಜೀವನನ ಎಲ್ಲಿ ಬೀದಿ ತತ್ತಾಳೆ ಇವಳು. ಅಂತವಳಲ್ಲ ಇವಳು, ನನ್ನೇನೆ ಮನೆಯಿಂದ ಆಚೆಗೆ ಹಾಕ್ದವಳು. ಅವ್ರ ಅಣ್ಣಯ್ಯಗೂ ಅವ್ರ ಅಮ್ಮಯ್ಯಗೂ ಇಲ್ಲದೆಲ್ಲ ಹೇಳ್ಕೊಟ್ಟು, ನಿನ್ನೂ ಅಷ್ಟೇನೆ ನಿಮ್ಮ ಅಮ್ಮಯ್ಯ ನಿಮ್ಮ ಅಪ್ಪಯ್ಯನಿಂದ ದೂರ ಮಾಡಿ ನಿನ್ನ ಮನೆ ಬಿಟ್ಟು ಓಡೋಗಂಗ್ ಮಾಡ್ತಾಳೆ. ಇವಳೇನ್ ಸಾಮಾನ್ಯದಳಲ್ಲ. ನಾನು ಹೇಳಿದ್ರು ಹೋಗಿ ಕದ್ದು ಮುಚ್ಚಿ ಹೋಗಿ ಮದ್ವೆ ಮಾಡ್ಕೊಂಡ್ ಬಂದಿದ್ಯೇನ ಇವಳನ್ನ?
ಏನ್ ಗೌರಕ್ಕ, ದೊಡ್ಡವರು ಅಂತ ಮರ್ಯಾದೆ ಕೊಟ್ರೆ ಏನ್ ಈ ಥರ ಮಾತಾಡ್ತಾ ಇದ್ದೀರಲ್ಲ? ಹಾ, ಅಲ್ಲ, ಮುಂದೆ ಆಗೋ ಭವಿಷ್ಯನೆಲ್ಲನ ನೀವೇ ದೇವ್ರ ಥರ ಎಲ್ಲ ಭವಿಷ್ಯ ಹೇಳ್ತಾ ಇದ್ದೀರಲ್ಲ, ಹಿಂಗೆ ಆಗುತ್ತೆ ಹಂಗೆ ಆಗುತ್ತೆ ಅಂತನ? ಹಾ, ನೀವ್ ಹೇಳ್ದಂಗೆ ಯಾವುದು ಆಗಲ್ಲ ಬಿಡಿ, ನಾವಿಬ್ರು ಚೆನ್ನಾಗೇ ಇರ್ತೀವಿ, ನಮ್ಮ ಅಪ್ಪ ಅಮ್ಮನ ಜೊತೆನೆ ಚೆನ್ನಾಗೇ ಇರ್ತೀವಿ ಸಾಯತಕನ. ಹಾ, ನೀವು ಸುಮ್ಮನೆ ಹಂಗೆ ಮಾತಾಡ್ಬೋದು ಅಷ್ಟೇ ಹೊಟ್ಟೆ ಊರಿಗೆ. ನಿಮಗೆ ನಮ್ಮಿಬ್ರು ಮದ್ವೆ ಆಗೋದು ಇಷ್ಟ ಇರಲಿಲ್ಲ ಅನ್ಸುತ್ತೆ, ಅದಕ್ಕೆ ಮೊದಲನೇ ದಿವಸ ನಾನು ಇವಳನ್ನ ನೋಡಕ್ ಬಂದಾಗಲೇ ನೀನು ಅವಳು ಸರಿ ಇಲ್ಲ ಹಂಗೆ ಹಿಂಗೆ ಅದು ಇದು ಅಂತ ನಾ ಸುಳ್ಳು ಸುಳ್ಳು ಹೇಳಿದ್ದೆ. ಹಾ, ಅಲ್ಲ, ಏನೋ ದೊಡ್ಡವರು ಅಂತ ಹೇಳಿ ಮರ್ಯಾದೆ ಕೊಡ್ಲಿ ಅಂತ ನಾನು ನನ್ನ ಹೆಂಡತಿಗೆ ಬೈದ್ರೆ ನೀವು ನನಗೆ ಬೈತಾ ಇದ್ದೀರಾ? ಹಾ ಸೀತಾ, ನೀನು ಹೇಳಿದ್ದು ಸರಿಯಾಗೇ ಐತೆ, ಇವ್ರಿಗೆ ಮರ್ಯಾದೆ ಕೊಡಬಾರ್ದು. ಏನೋ ನಮ್ಮೂರಲ್ಲ ದೊಡ್ಡವರು ಅಂತ ಮರ್ಯಾದೆ ಕೊಟ್ರೆ ನೋಡ್ದ ಹೆಂಗ್ ಮಾತಾಡ್ತಾರೆ?
ಅದಕ್ಕೆ ರೀ ನಾನು ಹೇಳಿದ್ದು, ಇಂಥವ್ರಿಗೆಲ್ಲ ಮರ್ಯಾದೆ ಕೊಡಬಾರ್ದು ಅಂತನ. ಯಾರಿಗೆ ಗೌರವ ಕೊಡ್ಬೇಕು ಅವ್ರಿಗೆ ಮಾತ್ರ ಕೊಡ್ಬೇಕು. ಮಾತಾಡ್ರಿ ಮಾತಾಡ್ರಿ, ಈಗ ಮದ್ವೆ ಆಗಿದ್ದೀರಲ್ಲ ಅದಕ್ಕೆ ಮಾತಾಡ್ತೀರಾ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಏನು ಅಂತ. ಇಷ್ಟಕ್ಕೇನೆ ಮುಗ್ದು ಬಿಡಲ್ಲ, ಮದ್ವೆ ಆದ ಎಡ್ಕೆನೆ ನಿಮ್ ಜೀವನ ಇನ್ನು ಇವಾಗ ಶುರುವಾಗೋದು. ಅದು ನಮಗೂ ಗೊತ್ತಿದೆ, ನೀವೇನ್ ಹೇಳ್ಕೊಡ್ಬೇಕಾಗಿಲ್ಲ. ನನ್ಗೂ ಹೇಳ್ಕೊಡಕ್ಕೆ ನಮ್ಮ ಅಮ್ಮಯ್ಯ, ನಮ್ಮ ಅಣ್ಣಯ್ಯ, ನಮ್ಮ ಅತ್ತಿಗೆ ಎಲ್ರೂ ಇದ್ದಾರೆ. ನಿಮ್ಮಂತವ್ರ ಹತ್ರ ಬುದ್ಧಿ ಹೇಳಿಸ್ಕೊಳ್ಳುವಂತ ಅವಶ್ಯಕತೆ ನಮ್ಮಿಬ್ರಿಗೂ ಇಲ್ಲ. ರೀ ನಡೀರಿ ಹೋಗೋಣ, ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇಂಥವ್ರ ಹತ್ರ ಯಾಕೆ ಮಾತಾಡೋದು? ಮಾತಾಡಿ ನಾವ್ಯಾಕೆ ನಮ್ಮ ಬಾಯಿನ ಹೊಲಸು ಮಾಡ್ಕೊಳ್ಳೋದು ಹೇಳ್ರಿ. ಅದೇನೋ ಹೇಳ್ತಾರಲ್ಲ ಗಾದೆನ, ಕೊಚ್ಚೆ ಕಲ್ಲ ಹಾಕಿದ್ರೆ ಅದ್ ನಮ್ಗೆ ಸಿಡಿಯುತ್ತೆ ಅಂತನ. ನಾವ್ಯಾಕೆ ಕೊಚ್ಚೆ ಕಲ್ಲ ಹಾಕಿ ಸಿಡಿಸ್ಕೊಳ್ಳೋಣ? ನಡೀರಿ ಹೋಗೋಣ. ಹೋಗೇ ಹೋಗು. ಏ ರಾಘು, ನೀನು ಅನುಭವಿಸ್ತೀಯ, ಅನುಭವಿಸು. ನಮ್ಮೀ ಪರಿಸ್ಥಿತಿ ನೋಡಿ ಆಡ್ಕೊಂತ ಇದ್ದಾಳೆ ನಿನ್ನ ಹೆಂಡ್ತಿ. ನಿನ್ನ ಹೆಂಡ್ತಿಗೂ ನಿನಗೂನು ಇಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಅವಾಗ ನನ್ ಸರದಿ, ನಾನ್ ಆಡ್ಕೊಂತೀನಿ. ಹೋಗ್ರಿ.
ಅದೆಂದಿಗೂ ಸಾಧ್ಯ ಇಲ್ಲ. ಹಾ, ನಾವೇನೇನು ಯಾರಿಗೂ ಏನು ಅನ್ಯಾಯ ಮಾಡಿಲ್ಲ, ಆ ದೇವರು ನಮ್ಗೇನು ಇಂಥದ್ದೇನು ಕಷ್ಟ ಏನು ಕೊಡಲ್ಲ ಅಂತ ನಾವು ನಂಬಿದೀವಿ. ಹಾ, ಈಗ ದೇವಸ್ಥಾನಕ್ಕೆ ಹೋಗಿದೀವಿ, ನೀವು ಸಾಧ್ಯ ಆದ್ರೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ತಪ್ಪಾಯ್ತು ಅಂತೇಳಿ ನೀವೇನೇ ತಪ್ಪು ಮಾಡಿದ್ರೆ ಕೇಳ್ಕೊಂಬನ್ನಿ, ತಪ್ಪಾಯ್ತು ಇನ್ಮೇಲೆ ತಪ್ಪು ಮಾಡಲ್ಲ ಅಂತನ. ಹಾ, ಬರ್ತೀವಿ.
ರೀ, ಅವ್ರಿಗೆ ಯಾಕೆ ಬುದ್ಧಿ ಹೇಳಕ್ ಹೋಗ್ತೀರಾ? ಅವ್ರಿಗೆ ಬುದ್ಧಿ ಹೇಳೋದು ಒಂದೇ, <laughs> ಎಮ್ಮೆ ಮೇಲೆ ಮಳೆ ಸುರಿಯೋದು ಒಂದೇ ಬಾ. ಎಲ್ಲ ಸೀತಿ, ನೋಡ್ದ ನನ್ನೇ ಹೆಂಗ ಹಾಡ್ಕೆಂತಾಳೆ, ಗಂಡ ಜೊತೆಗೆ ಇದ್ದಾನೆ ಅಂತಾನ. ಅಮ್ಮ.
ಅಪ್ಪ, ನನಗಿವಾಗ ಒಂದು ಸ್ವಲ್ಪ ಸಮಾಧಾನ ಆತು. ನನ್ನ ಮನ್ಸ್ನಾಗಿದ್ದಿದ್ದೆಲ್ಲ ಹೊರಗೆ ಬಂತು. ನಡಿಯ ಸಾವಿತ್ರಿ, ಹೋಗೋಣ, ಮುಂದಕ್ಕೈತೆ. ಹಾ, ಬಾ ಹೋಗೋಣ. ಅವರಿಂದ ಯಾಕೆ ಹೋಗ್ತಿ? ಇತ್ಲಾಗ ಹೋಗೋಣ ನಾವು. ಅಮ್ಮ, ಅಯ್ಯೋ, ಇಲ್ಲೆಲ್ಲ ಕುಕ್ಕಮ್ಮನ ಕಣೆ. ಒಂದು ಕ್ಷಣ ಹೊತ್ತು ನನಗೆ ನಡಿಯಕ್ಕಾಗ್ತಿಲ್ಲ, ಸುಸ್ತಾದಂಗೆ ಆಗ್ತೈತಿ. ನಡಿ, ಅಲ್ಲಿ ಹಳ್ಳಿ ಕಟ್ಟೆ ಐತಲ್ಲ, ಅಲ್ಲಿ ಕುಕ್ಕಮ್ಮನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.